ನಮಸ್ಕಾರ, RPA Info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಫಲಿತಾಂಶವನ್ನು ಪ್ರಕಟಗೊಳಿಸಿದ್ದಾರೆ. ನೀವು ನಿಮ್ಮ ನಿಮ್ಮ ರಿಸಲ್ಟನ್ನು ನೋಡ್ಬೋದಾಗಿದೆ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಇವತ್ತು ಮೂರು ಲಿಸ್ಟ್ಗಳನ್ನು ಬಿಟ್ಟಿದ್ದಾರೆ. ಒಂದು 30/12ಕ್ಕೆ ಅಂತಿಮ ಸ್ಕೋರ್ ಪಟ್ಟಿ ಇದೆ. ಅಂದರೆ ಇದರಲ್ಲಿ ಟೋಟಲ್ ಆಗಿ ನಿಮ್ಮ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಸ್ಕೋರ್ ಪಟ್ಟಿಯಲ್ಲಿ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಈ ಪ್ರಕಟಣೆಯಲ್ಲಿ ಏನಿದೆ ಅನ್ನೋದನ್ನು ನಾನು ಹೇಳ್ತಾ ಬರ್ತೀನಿ ಅಂತ. ನೆಕ್ಸ್ಟು ಅಂತಿಮ ಅಂಕಪಟ್ಟಿದೆ. ಎಲ್ಲ ಎಲ್ಲ ವಿಷಯಗಳ ಒಂದು ಅಂತಿಮವಾದಂಥ ಅಂಕಪಟ್ಟಿಯನ್ನು ಇದರಲ್ಲಿ ಬಿಡುಗಡೆ ಮಾಡಿದ್ದಾರೆ, ನೀವು ನೋಡ್ಬೋದು. ನೆಕ್ಸ್ಟ್ ಇನ್ನೊಂದಂದರೆ ಅಂತಿಮ ಸ್ಕೋರ್ ಲಿಂಕನ್ನು ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ಈ ರೀತಿಯಾಗಿ ರಿಸಲ್ಟ್ ಸೆಕ್ಷನ್ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಅಪ್ಲಿಕೇಶನ್ ನಂಬರು ಮತ್ತು ಡೇಟ್ ಆಫ್ ಬರ್ತ್ ನೋಡಿಕೊಂಡು ಸಬ್ಮಿಟನ್ನು ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ರಿಸಲ್ಟ್ ಡಿಸ್ಪ್ಲೇ ಆಗುತ್ತೆ. ನೀವು ಎಲಿಜಿಬಲು ಇನ್ ಎಲಿಜಿಬಲು ಅನ್ನೋದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪ್ರಕಟಣೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ. ಪ್ರಕಟಣೆ ಏನು ಕೊಟ್ಟಿದ್ದಾರೆ ಅಂತಂದರೆ, ನಾವು 24-11-2024ಕ್ಕೆ KSET ಪರೀಕ್ಷೆ ನಡೆಸಿದ್ವಿ, ಅದೆಲ್ಲ ಕೊಟ್ಟಿದ್ದಾರೆ ಡೀಟೇಲ್. 41 ವಿಷಯಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಣೆಯನ್ನು ತೊಗೊಂಡಿದ್ವಿ. ಈಗೇನಾಗಿದೆ, ತಾತ್ಕಾಲಿಕ ಪಟ್ಟಿ ಅಕ್ಸೆಪ್ಟ್ ಆದ ನಂತರ 41 ವಿವಿಧ ವಿಷಯಗಳ ಅಂತಿಮ ಅಂಕಪಟ್ಟಿಯನ್ನು ದಿನಾಂಕ 30-12-2024ರಂದು ಅಭ್ಯರ್ಥಿ ಮಾಹಿತಿಗಾಗಿ ಪ್ರಕಟಿಸಿದೆ ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ KSETಗೆ ಸಂಬಂಧಪಡುವಂಥ ಅಭ್ಯರ್ಥಿಗಳಿದ್ರೆ ಇದು ಅಂತಿಮ ಸ್ಕೋರ್ ಪಟ್ಟಿ ಮತ್ತು ಪರೀಕ್ಷಾ ಲಿಂಕನ್ನು ಬಿಟ್ಟಿದ್ದಾರೆ. ನೀವು ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮ ನಿಮ್ಮ ಸ್ಕೋರ್ ಪಟ್ಟಿಯನ್ನು ಚೆಕ್ ಮಾಡ್ಬೋದಾಗಿದೆ. Okay, thank you.